ಅಂದಿನ ಗುರುಕುಲದಲ್ಲಿ ಗುರುಗಳು ಶಿಷ್ಯರನ್ನು ಉದ್ದೇಶಿಸಿ, ಶಿಷ್ಯರೇ, ನಾವು ಜೀವನದಲ್ಲಿ ಅನೇಕ ಕಾರ್ಯಗಳಲ್ಲಿ ತೊಡಗಿರುವಾಗ ನಮಗೆ ತಿಳಿದೋ ತಿಳಿಯದೆಯೋ ಅಡ್ಡದಾರಿ ಹಿಡಿಯುತ್ತೇವೆ. ಆದರೆ ಭಗವಂತನ ನಾಮಸ್ಮರಣೆ ನಮ್ಮಲ್ಲಿ ಸದಾ ಇದ್ದಾಗ ನಾವು ಎಚ್ಚೆತ್ತುಕೊಂಡು ಮತ್ತೆ ನಮ್ಮ ದಾರಿಗೆ ಹಿಂತಿರುಗಬಹುದು ಎನ್ನುವುದಕ್ಕೆ ಈ ಕತೆ ಉದಾಹರಣೆಯಾಗಿದೆ ಎಂದು ಹೇಳಿದರು. ಪೂರ್ವದಲ್ಲಿ ಪುರೂರವನೆಂಬ ಒಬ್ಬ ಚಕ್ರವರ್ತಿ ಊರ್ವಶಿ ಎನ್ನುವ ಅಪ್ಸರೆಯ ಸೌಂದರ್ಯಕ್ಕೆ ಮರುಳಾಗಿ ಅವಳ ಮೇಲಿನ ಮೋಹದಿಂದ ಮೈಮರೆತ. ಹಗಲು ರಾತ್ರಿಗಳು ತಿಳಿಯಲಿಲ್ಲ. ಅವಳನ್ನು ಹಿಂಬಾಲಿಸಿ ಹೊರಟ. ಮಹಾ ಪ್ರಯತ್ನದಿಂದ ಅವಳನ್ನು ಪಡೆದು ಬಹಳ ಕಾಲ ಅವಳೊಂದಿಗೆ ಸುಖಿಸಿದ. ಆದರೆ ಈ ಮೋಹ ಎಷ್ಟು ದಿನ ಇರುವುದು ಸಾಧ್ಯ? ಕ್ರಮೇಣ ಅದು ಕಡಿಮೆಯಾಗುತ್ತಾ ಬಂದಂತೆ ಅವನು ಆತ್ಮಾವಲೋಕನ ಮಾಡಿಕೊಂಡ. ಅಯ್ಯೋ, ಈ ಮೋಹಾಂಧತೆಗೆ ಬಿದ್ದು ನನ್ನ ಪದವಿ ಗೌರವಾದಿಗಳನ್ನು ಮರೆತು ಈ ಅಪ್ಸರೆಯ ಹಿಂದೆ ಹೋದೆನಲ್ಲ, ನನ್ನ ಜನ ಈ ಬಗ್ಗೆ ಏನೆಂದುಕೊಂಡಿರುತ್ತಾರೆ? ಹೊರಗೆ ರಾಜ ಎನ್ನುವ ಭಯದಿಂದ ಸುಮ್ಮನಿದ್ದರೂ ಒಳಗೆ ನನ್ನ ಈ ಕೃತ್ಯದಿಂದ ಅವರು ನನ್ನನ್ನು ಮನಸ್ಸೋ ಇಚ್ಛೆ ಬೈಯುತ್ತಿರಬಹುದು, ನನ್ನ ಮೇಲಿನ ಅವರ ಗೌರವ ಕಡಿಮೆಯಾಗಿರಬಹುದು ಎನಿಸಿತು. ಒಡನೆಯೇ ತನ್ನ ತಪ್ಪಿನ ಅರಿವಾಯಿತು. ಯಾವುದೋ ಒಂದು ಕೆಟ್ಟ ಸಂದರ್ಭದಲ್ಲಿ ನಾನು ಅವಳ ಹಿಂದೆ ಹೋದದ್ದು ನಿಜ, ಆದರೆ ಅದೇ ಅಂತಿಮವಲ್ಲ ಎನ್ನುವ ಅರಿವು ಅವನಿಗೆ ಮೂಡಿತು. ತಪಸ್ಸಿನ ರೀತಿ ಭಗವಂತನನ್ನು ಬೇಡಿದ ಮೇಲೆ ಅವನ ಅಂತರಂಗದಲ್ಲೊಂದು ಧ್ವನಿ ಕೇಳಿಸಿತು. ಮನುಷ್ಯ ಯಾವುದೇ ಕರ್ಮದಿಂದ ಬಂಧಿತನಾಗಿದ್ದು ಅದರಿಂದ ಅವನಿಗೆ ಮುಕ್ತಿ ಬೇಕು ಎಂದರೆ ಭಗವಂತನ ಆರಾಧನೆ ಬಿಟ್ಟರೆ ಇನ್ನೊಂದಿಲ್ಲ. ಜೊತೆಗೆ ಪಶ್ಚಾತ್ತಾಪಕ್ಕಿಂತ ಶಿಕ್ಷೆ ಇನ್ನೊಂದಿಲ್ಲ. ಹೀಗಾಗಿ ನೀನು ನಿನ್ನನ್ನು ಅವಲೋಕನ ಮಾಡಿಕೊಂಡಿದ್ದು ಒಳ್ಳೆಯದೇ ಆಯಿತು. ಇನ್ನು ಮುಂದಾದರೂ ನಡೆಯುವ ಮುನ್ನ ಎಚ್ಚರ ವಹಿಸು. ಯಾವುದು ವಿಹಿತವೋ ಅದನ್ನು ಹಿಂಬಾಲಿಸು. ಕ್ಷಣಿಕ ಸುಖಕ್ಕೆ ತಲೆಬಾಗಲೇ ಬೇಡ. ಅವುಗಳು ಕತ್ತಲೆ ಬೆಳಕುಗಳಂತೆ ಹೀಗೆ ಬಂದು ಹಾಗೆ ಹೋಗುವವು. ಇದಾದ ಮೇಲೆ ಪುರೂರವ ತನ್ನ ರೀತಿಯನ್ನು ಬದಲಿಸಿಕೊಂಡ. ಶಿಷ್ಯರೇ, ನೀವು ಸಹ ನಿಮ್ಮ ಬದುಕಿನಲ್ಲಿ ಬಂದು ಹೋಗುವ ಸನ್ನಿವೇಶಗಳ ಬಗೆಗೆ ಎಚ್ಚರ ವಹಿಸಿರಿ. ಇಡುವ ಹೆಜ್ಜೆಯ ಮೇಲೆ ಗಮನವಿರಲಿ. ಬೇರೊಂದು ವಸ್ತುವಿನ ಮೇಲೆ ಮೋಹ ಹುಟ್ಟುವಾಗ ಜಾಗೃತಿಯಾಗಿರಿ. ಇಲ್ಲದಿದ್ದರೆ ಪುರೂರವನ ಬದುಕಿನಲ್ಲಿ ನಡೆದ ಈ ಒಂದು ಸಂಗತಿಯನ್ನು ಹೇಗೆ ಜನರು ಐಲಗೀತೆ ಎನ್ನುತ್ತಾರೋ ಹಾಗೆಯೇ ನಿಮ್ಮ ಬದುಕಿನಲ್ಲೂ ಒಂದು ಐಲಗೀತೆ ಬರದಂತೆ ನೋಡಿಕೊಳ್ಳಿ ಎಂದರು.
ಈ ವಿಡಿಯೋ ನಿಮ್ಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದೆ ಬರೋ ಎಲ್ಲ ವಿಡಿಯೋಗೋಸ್ಕರ ಬೆಲ್ ಬಟನ್ ಕ್ಲಿಕ್ ಮಾಡಿ. ಧನ್ಯವಾದಗಳು.